Good morning.
Good morning.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಸ್ವೆಟ್ರು ತಲೆಗೆ ಬಟ್ಟೆ ಕಟ್ಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ಯಾಕಂದರೆ ನಮ್ಮ ಮನೆ ಹತ್ರ ಮಲೆನಾಡು ಸ್ಟಾರ್ಟ್ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಇದು ಬೆಂಗಳೂರಲ್ಲ, ಮಲೆನಾಡು ಆಗ್ಬಿಟ್ಟೈತೆ. ಅದಕ್ಕೆ ಮಳೆ ಆಯ್ತಂದರೆ ನಮ್ಮ ಮನೇಲಿ ಸ್ಪೆಷಲಾಗಿ ನಾವು ಮಾಡೋ ಒಂದೇ ಒಂದು ಕೆಲಸ ಅಂದರೆ ಅದು ಟೀ, ಕಾಫಿ, ಬೋರ್ನ್ವಿಟಾ ಅದ್ಯಾವುದೂ ಇಲ್ಲ ಫ್ರೆಂಡ್ಸ್. ಸಿಂಪಲಾಗಿ ಒಂದು ಟೀ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತ್ರೀ ರೋಸಸ್ ಟೀ ಮಾಡ್ಕೊಂಡು ಕುಡಿದು ಬಿಟ್ಟರೆ ಚಳಿಗೆ ಹಂಗೆ ಸ್ಟಡಿ ಆಗಿಬಿಡ್ಬೇಕು ಮನೆ ಕೆಲಸ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ಇನ್ನೂ ಶಿವ ಕೆಲಸಕ್ಕೆ ಹೋಗಲಿಲ್ಲ. ಮಳೆಗಾಲದಲ್ಲಿ ಕೆಲಸ ಇರಲ್ಲ. ನಮ್ಮ ಹತ್ರ twenty four hours three hundred sixty five days ಕರೆಕ್ಟಾಗಿ ಹೇಳೋದ್ನಲ್ಲ ಫ್ರೆಂಡ್ಸ್, ಮುನ್ನೂರ ಅರವತ್ತೈದು ದಿನವೂ ಕೆಲಸ ಇರ್ತೈತೆ. ನಾವು ಹುಟ್ತಾನೆ ಅಗ್ರಿಮೆಂಟ್ ಮಾಡ್ಕೊಂಡು ಬಂದಿರ್ತೀವಿ. ಅದಕ್ಕೆ ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮನೆ ಹತ್ರ ವಾತಾವರಣ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಸಖತ್ತಾಗಿ ಏನೋ ಐತೆ, ಆದರೆ ಹುಷಾರು ತಪ್ಪಿಡ್ತೀವಿ ಅನ್ನೋ ಒಂದೇ ಸಣ್ಣ ಭಯ ಅಷ್ಟೇ. ಇಲ್ಲಿ ಬೆಳಿಗ್ಗೆಯಿಂದ ಮಳೆ ನೋಡೋಕೆ ಮಾತ್ರ ಚೆನ್ನಾಗೈತೆ, ಅನುಭವ್ಸೋಕೆ ಮಾತ್ರ ಭಯಂಕರವಾಗೈತೆ. Good morning ಟಾಮ್ಸಿ.
ನಾನು ಎದ್ಮೇಲೆ ಗುಡ್ ಮಾರ್ನಿಂಗ್ ಹೇಳ್ತೀನಿ, ಸಾರಿ.
ಟೀ ಜೊತೆಗೆ ಅಪರೂಪಕ್ಕೆ ಬಿಸ್ಕೆಟ್ ತಂದೈತೆ ಫ್ರೆಂಡ್ಸ್. ಟಾಮುಗೆ ಬಿಸ್ಕೆಟ್ ಕೊಟ್ಟು ತುಂಬ ದಿನ ಆಗಿತ್ತು, ಹಂಗೆ ನಮಗೂ ಚಳಿ ಆಗ್ತಿತ್ತಲ್ಲ ಅಂದ್ಬಿಟ್ಟು ತರಿಸ್ದೆ. ಓಕೆ ಫ್ರೆಂಡ್ಸ್, ಮೊದಲು ಟಾಮುಗೆ ಬಿಸ್ಕೆಟ್ ಕೊಡೋಣ, ಆಮೇಲೆ ಅವನಿಗೆ ಹಾಲು ಕಾಯಿಸಿಟ್ಟಿದ್ದೀನಿ, ಹಾಲು ತಣ್ಣಗಾದ್ಮೇಲೆ ಕೊಡೋಣ. ನಾನು ಕರೆಯೋದೇ ಬೇಡ, ಬಿಸ್ಕೆಟ್ ಸೌಂಡ್ ಕೇಳಿಸ್ಕೊಂಡು ಓಡ್ ಬಂದ.
ಕೊಡು ಕೊಡು.
ಗಟ್ಟಿಯಾಗಿ ಇಸ್ಕೊಳ್ಳೋ, ನನ್ನ ಕೈ ಏನು ನೋವಾಗಲ್ಲ.
ಮಿಸ್ ಆಗಿ ಕೈ ಕಚ್ಬಿಡ್ತೀನಿ ಅಂತ ಸ್ವಲ್ಪ ಭಯ ಅಷ್ಟೇ.
ಬಿಸಿ ಬಿಸಿ ಟೀ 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 ಟೀ. ನಾವು ಒಂದು ಗ್ಲಾಸಲ್ಲಿ ಇಬ್ಬರು ಶೇರ್ ಮಾಡ್ಕೋತೀವಿ ಫ್ರೆಂಡ್ಸ್. ಇಷ್ಟೇ ನಾವು ಟೀ ಕುಡಿಯೋದು, ಟೀ ಕಾಫಿ. ಇವತ್ತು ಪೂರ್ತಿ ದಿನ ಗುಡ್ಡೆ ಆಗಿರ್ಬೇಕು ಅಂದ್ಬಿಟ್ಟು ಗುಡ್ಡೆ ತಂದೈತೆ ಫ್ರೆಂಡ್ಸ್ ಶಿವ. ಅದ್ಯಾಕೋ ಗೊತ್ತಿಲ್ಲ, ಬಿಸ್ಕೆಟ್ ನನಗೆ ಇಷ್ಟ ಆಗಲ್ಲ, ಜಾಸ್ತಿ ಸ್ವೀಟ್ ಇರ್ತೈತೆ. ಟಾಮು ಇದು ನನ್ನ ಬಿಸ್ಕೆಟು, ಟೀ ಜೊತೆಗೆ ಗುಡ್ಡೆ. ಯಾಕೆ ಬರ್ತಾ ಬರ್ತಾ ಬಿಸ್ಕೆಟ್ ಸೈಜ್ ಕಮ್ಮಿ ಆಗ್ತೈತಲ್ಲ ಇಲ್ಲಿ ಫ್ರೆಂಡ್ಸ್. ಎಷ್ಟು ದೊಡ್ಡದಾಗಿ ಬರ್ತೈತೆ ಮೊದಲು. ಓ ಚಿಕ್ಕ ಪ್ಯಾಕೆಟ್ ಅಲ್ಲ, ಅದಕ್ಕೆ ಅನಿಸ್ತೈತೆ. ಎಷ್ಟು ರೂಪಾಯಿ ಅಪ್ಪೆ ಗುಡ್ಡೆ? ಐದು ರೂಪಾಯಾ? ಇದನ್ನು ತಿಂದು ಬಿಸಿ ಬಿಸಿ ಟೀ ಕುಡಿದು ಬೆಳಗಿನ ಜಾವನ ಬಿಸಿ ಬಿಸಿಯಾಗಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಎದ್ದೊಳಕ್ಕೆ ಮನಸ್ಸಿಲ್ಲ, ಮಲ್ಕೊಬಿಡೋಣ ಅನಿಸ್ತೈತೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನೀವು ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗೇ ಇರಲಿ.
ಯಾಕೋ ಬಂದೆ ನೀನು?
ಚೋಟು
ನಿನ್ ಕಾಲಿಗೆ ಬೀಳ್ತೀನಿ, ಚೋಟನ್ ಮಾತ್ರ ಮಾತಾಡಿಸ್ಬೇಡ.
ಅಯ್ಯ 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 ಅಯ್ಯ, ಅವನು ಬೆಳಗ್ಗೆ ಬೆಳಗ್ಗೆ ಹರಕೆ ಮಾಡ್ಕೊಂಡಿರ್ತಾನೆ ಫ್ರೆಂಡ್ಸ್, ನಾನು ಸುತ್ತ ಸುತ್ತೀನಿ ಅಂತ.
ಬಿಸ್ಕೆಟ್ಗೋಸ್ಕರ ಸುತ್ತಿದ್ದು.
ಬಂದೇ ಇರೋ ನಿಮಿಷ. Good morning. ಯಾ
ಗುಡ್ ಮಾರ್ನಿಂಗ್ ನೀನೇ ಇಟ್ಕೋ, ಬಿಸ್ಕೆಟ್ ಸಾಕು.
ನೀವು ತಿಂದಿದ್ದೀರಾ ಬಾಸ್? ವೆಯ್ಟ್ ಮಾಡ್ರಿ.
ಬರ್ತಾ ಬರ್ತಾ ನನ್ನ ಮೇಲೆ ಪ್ರೀತಿ ಕಮ್ಮಿ ಆಗ್ತಾ ಇದೆ.
ನಿನ್ನ ಮೇಲೆ ಯಾವತ್ತೂ ಪ್ರೀತಿ ಕಮ್ಮಿ ಆಗಲ್ಲ ಟಾಮು, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಅವನು ಚಿಕ್ಕೋನು ಅಂದ್ಬಿಟ್ಟು ಎಕ್ಸ್ಟ್ರಾ ಕೇರ್ ಅಷ್ಟೇ.
ಹಂಗಾದ್ರೆ ನಾನು ದೊಡ್ಡ ಕತ್ತೆನಾ?
ಬಿಸ್ಕೆಟ್ ಮೇಲೆ ಕಣ್ಣು.
ಅಪ್ಪ, ಇವನ್ ಕೈಯಿಂದ ಕೊಡೋಕ್ಕೂ ಭಯ, ಎಷ್ಟು ಜೋರಾಗಿ ಕಿತ್ಕೊಂತಾನೆ. ಫ್ರೆಂಡ್ಸ್, ಇವತ್ತು ಟಿಫನ್ಗೆ ವೆರಿ ವೆರಿ ಸ್ಪೆಷಲ್ ಮಾಡ್ತಾ ಇದ್ದೀನಿ. ಜೋಳದ ಹಿಟ್ಟು ತಂದಾಗಿಂದ ಮಾಡಲೇ ಇಲ್ವಲ್ಲ ಫ್ರೆಂಡ್ಸ್. ತುಂಬ ಜನ ಫ್ರೆಂಡ್ಸಿಗೆ ಕೇಳ್ತಾ ಇದ್ದೀರಾ, ಮಾಡ್ರಿ ಯಾವಾಗ ಮಾಡ್ತೀರಾ ಅಂತ ಅಂದ್ಬಿಟ್ಟು. ನಾನು ಯಾವಾಗೇ ಮಾಡೋಕ್ಕೆ ಟೈಮು ಮುಹೂರ್ತ ಫಿಕ್ಸ್ ಮಾಡಿದ್ರು ಶಿವ ಇವತ್ತು ಬೇಡ ಇವತ್ತು ಬೇಡ ಅನ್ಸಿದೆ. ಶಿವಾಗೆ ಏನಂದರೆ ಫ್ರೆಂಡ್ಸ್, ಹಾಳು ಮಾಡ್ಬಿಡ್ತೀನಿ, ಅವತ್ತು ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕೋಬೇಕಾಗ್ತೈತೆ ಅಂತ ಶಿವ ಪ್ಲ್ಯಾನು. ನಂಬಿಕೆ ಇಲ್ಲ ಫ್ರೆಂಡ್ಸ್ ನನ್ನ ಮೇಲೆ, ಹೊಸ ರೆಸಿಪೀಸ್ ಏನಾರ ಕಂಡುಹಿಡಿಬೇಕಾರೆ. ಅದಕ್ಕೆ ಇವತ್ತು ನಂಬಿಕೆ ಉಳಿಸ್ಕೊಳ್ಳೋ ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ಹಿಟ್ಟು ತಗೋಬೇಕಾದ್ರೇ ಮಿಲ್ಲಲ್ಲೇ ಆ ಅಕ್ಕ ಹೇಳ್ಕೊಟ್ರು, ಬಿಸಿನೀರು ಕಾಯಿಸ್ಬಿಟ್ಟು ಮಿಕ್ಸ್ ಮಾಡ್ಕೊ, ಚೆನ್ನಾಗಿ ನಾದಿ ನಾದಿ ಹದ ಬತ್ತೈತೆ ಅಂದ್ಬಿಟ್ಟು. ಹಂಗಾಗಿ ನಾನು ಮಿಕ್ಸ್ ಮಾಡಿ ಇಟ್ಬಿಟ್ಟು ಪಾತ್ರೆ ತೊಳ್ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಅಷ್ಟಲ್ಲಿ ಚೆನ್ನಾಗಿ ಮ್ಯಾರಿನೇಟ್ ಆಗಿರ್ತೈತೆ, ಅವಾಗ ಮಾಡಿದ್ರೆ ಚೆನ್ನಾಗಿ ಬರ್ಬೋದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನೋಡೋಣ ಫ್ರೆಂಡ್ಸ್. ಇವತ್ತು ಜೋಳದ ರೊಟ್ಟಿ, ಅದಕ್ಕೆ ಸ್ಪೆಷಲಾಗಿ ಈ ಬದನೆಕಾಯಿ ಐತೆ ಫ್ರೆಂಡ್ಸ್. ಎಣ್ಣೆಗಾಯಿ ಮಾಡಲ್ಲ ನಾನು, ನೋಡಿದ್ದೀರಾ ಫ್ರೆಂಡ್ಸ್, ಅಬ್ಸರ್ವ್ ಮಾಡಿದ್ದೀರಾ? ಬದನೆಕಾಯಿ ಐಟಮ್ಸ್ ಜಾಸ್ತಿ ಮಾಡಲ್ಲ. ಸ್ಕಿನ್ ಅಲರ್ಜಿ ಇತ್ತು ನನಗೆ, ಈಗ ವಾಸಿ ಆಗ್ಬಿಟ್ಟೈತೆ ಕೆಲಸ ಬಿಟ್ಟ ಮೇಲೆ. ಅದಕ್ಕೆ ಈ ಬದನೆಕಾಯಲ್ಲಿ ಎಣ್ಣೆ ಬದನೆಕಾಯಿ ಯಾರು ಮಾಡಿರಲ್ವೇನೋ ಪ್ರಪಂಚದಲ್ಲಿ, ಕಪ್ ಬದನೆಕಾಯಲ್ಲಿ ಮಾಡೋದು ಎಲ್ಲ ಕಡೆ, ಇದ್ರಲ್ಲಿ ಮಾಡೋಣ ಅಂತ ಫ್ರೆಂಡ್ಸ್. ಯಾವುದೋ ಒಂದು ಬದನೆಕಾಯಿ ಅಂತ ಹೆಸರಿದ್ರೆ ಸಾಕು ಫ್ರೆಂಡ್ಸ್, ಎಣ್ಣೆ ಬದನೆಕಾಯಿ ಮಾಡ್ಬೋದು. ನೀವಿಬ್ಬರು ಎಷ್ಟೇ ಗುರಾಯಿಸಿದ್ರು ಇನ್ನೊಂದು ಎಕ್ಸ್ಟ್ರಾ ಬಿಸ್ಕೆಟು ನಾನು ಕೊಡಲ್ಲ, ಹೋಗ್ರಿ ಆಟ ಆಡ್ಕೊ ಹೋಗ್ರಿ, ಆಮೇಲೆ ನಾನು ಮಾಡಿ ಕೊಡ್ತೀನಿ. ಫ್ರೆಂಡ್ಸ್, ನಾನು ರೊಟ್ಟಿ ಮಾಡ್ತೀನಿ ಅಂದ ತಕ್ಷಣ ಶಿವ ನನಗೆ ರಾತ್ರಿ ಫ್ರೈಡ್ ರೈಸ್ ಹೇಳ್ತಾರ, ಅದನ್ನು ಬಿಸಿ ಮಾಡಿ ಕೊಟ್ಬಿಡು ಅಂತೂ. ಅದಕ್ಕೆ ಬಿಸಿ ಮಾಡ್ತಾಯಿದ್ದೀನಿ. ಶಿವ ಫಿಕ್ಸ್ ಆಗಿಬಿಟ್ಟೈತೆ ಫ್ರೆಂಡ್ಸ್, ನಾನು ರೊಟ್ಟಿ ಚೆನ್ನಾಗಿ ಮಾಡೋಕ್ಕೆ ಬರಲ್ಲ ಅಂದ್ಬಿಟ್ಟು.
ಏನದು? ನಂಗೂ ತೋರ್ಸು, ನೋಡ್ತೀನಿ.
ಫ್ರೈಡ್ ರೈಸ್ ಇದು.
ಏನೇ ಮಾಡಿದ್ರು ಇವನಿಗೆ ತೋರಿಸ್ಬೇಕಾ? ಆಚೆ ಕಳಿಸು ಫಸ್ಟು.
ಇವನಿಗೇನಾದರೂ ಸೀಕ್ರೆಟಾಗಿ ತಿನ್ನಕ್ಕೆ ಕೊಡ್ತೀನಿ ಅಂತ ಅವ್ನು ಬಂದು ಬಗ್ ನೋಡ್ತಾವನೆ.
ಟಾಮು ನನ್ಗೇನು ತಿನ್ನಕ್ ಕೊಟ್ಟಿಲ್ಲ, ಬಾ ಆಚೆ ಹೋಗೋಣ.
ಇದನ್ನು ಬಿಸಿ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಶಿವ ಫೇವ್ರೇಟು, ಮೂರು ಟೈಮ್ ಮಾಡಿಕೊಟ್ರು ತಿಂತೈತೆ. ತಂಗ್ಳು ಫ್ರೈಡ್ ರೈಸ್ ತಗೊಳ್ಳಿ, ಬಿರಿಯಾನಿ, ವೆಜ್ ಬಿರಿಯಾನಿ. ಇದು ತಂಗ್ಳು ಫ್ರೈಡ್ ರೈಸ್ ಅಂತ ಸ್ಪೆಷಲ್ ರೆಸಿಪಿ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಫೈನಲಿ ನಾನು ರೊಟ್ಟಿ ಮಾಡ್ತೀನಿ, ಜೋಳದ ರೊಟ್ಟಿ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಬಿಸಿನೀರನ್ನ ಕಾಯಿಸ್ಕೋಬೇಕು ಸ್ವಲ್ಪ. ಅದಕ್ಕೆ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಕೆಲವೊಂದು ವೀಡಿಯೋಗಳಲ್ಲಿ ನೋಡಿದೆ ಬಿಸಿನೀರು ಕಾಯಿಸ್ಬಿಟ್ಟು ಕಲಿಸಿದ್ರೆ ಅವ್ರು ಚೆನ್ನಾಗಿ ಬಂತೇನೋ, ಅದಕ್ಕೆ ಮಾಡ್ತಿದ್ದೀನಿ. ಅವರು ಶೆಲ್ಫ್ ಮೇಲೆ ಹಾಕ್ಕೊಂಡು ಬಿಸಿನೀರು ಹಾಕ್ಕೊಂಡು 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 ಸೌಟಲ್ಲಿ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರು. ನಾನು ಅಷ್ಟಿನ್ನೂ ಎಕ್ಸ್ಪರ್ಟ್ ಆಗಿರಲ್ಲ, ಅದಕ್ಕೆ ಒಂದು ಅಗಲವಾದ ತಟ್ಟೆ ತೊಗೊಂಡಿದ್ದೀನಿ. ನಮ್ಮ ಎಕ್ಸ್ಪೆರಿಮೆಂಟ್ ಈಗ ಸ್ಟಾರ್ಟ್ ಆಗಲಿದೆ, ಜೋಳದ ರೊಟ್ಟಿ ಎಕ್ಸ್ಪೆರಿಮೆಂಟ್. ದೇವರೇ ಚೆನ್ನಾಗಿ ಬರ್ಲಪ್ಪ. ಸ್ಮೆಲ್ ನೋಡ್ಬೇಕು ಫಸ್ಟು, ಈ ಕೆಟ್ಟ ಬುದ್ಧಿ ಬಂದ್ಬಿಟ್ಟೆ
ಜನ್ಮಕ್ಕೆ.
ಓ, ಮಿಲ್ಲಿಂದ ತಂದಿರೋದು ಫ್ರೆಂಡ್ಸ್, ಅದಕ್ಕೆ ಸಾಂಬಾರು ಪುಡಿ ಸ್ಮೆಲ್ಲು. ಇದನ್ನು ಮೊದಲು ಜರಡಿ ಇಟ್ಕೋಬೇಕು. ಸ್ವಲ್ಪ ಮಾಡ್ತೀನಿ ಫ್ರೆಂಡ್ಸ್, ಮೊದಲು ಸ್ಟಾರ್ಟಿಂಗ್ ಅಲ್ವಾ, ವೇಸ್ಟ್ ಆಗಬಾರ್ದು ಹಿಟ್ಟು. ಜರಡಿ ಸ್ಟಾರ್ಟ್.
ಅರ್ಧ ಕೆ ಜಿಲಿ ಅರ್ಧ ಕಾಲು ಕೆ ಜಿಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಅರ್ಧ ಕೆ ಜಿ ಅರವತ್ತು ರೂಪಾಯಿ ತೊಗೊಂಡ್ರು ಫ್ರೆಂಡ್ಸ್. ಇದು ಸಹ ರಾಗಿ ಹಿಟ್ಟಿಗಿಂತ ಕಾಸ್ಟ್ಲಿ ಜೋಳದ ಹಿಟ್ಟು. ಈಗ ಮಧ್ಯದಲ್ಲಿ ಹೋಲ್ ಮಾಡ್ಕೋಬೇಕು. ಸ್ವಲ್ಪ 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 ನೀರು ಹಾಕಿ ಸೌಟಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲಿ, ದೊಡ್ಡ ಸ್ಪೂನಲ್ಲಿ. ಓ, ನೀರು ಜಾಸ್ತಿ ಆಗ್ಬಿಟ್ರೆ ಕಷ್ಟ. ನಿಮ್ಮನ್ನು ನಂಬ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಬಂದರೆ ಹಿಟ್ಟು ಜಾಸ್ತಿ ತರಿಸ್ಕೊಂಡು ಆಗಾಗ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲ ಥರ ರೆಸಿಪಿನೂ ಮಾಡಬೇಕು, ತಿನ್ನಬೇಕು. ಗಂಡಪ್ಪ, ಪ್ರಯೋಗ ನಡೀತಾ ಐತೆ. ಉತ್ತರ ಕರ್ನಾಟಕದವರು ಯಾರ್ಯಾರು ರೊಟ್ಟಿ ಚೆನ್ನಾಗಿ ತೊಡ್ತಾರೆ ಅವರೆಲ್ಲ ಇವತ್ತು ದೇವರೇ ಮೈ ಮೇಲೆ ಬಂದ್ಬಿಟ್ಲಪ್ಪ ನನಗೆ. ಫ್ರೆಂಡ್ಸ್, ಇದು ತಣ್ಣೀರಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ಬರಲ್ವಾ? ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ತಣ್ಣೀರಲ್ಲಿ ಟ್ರೈ ಮಾಡುವ. ಓಂ ಜೋಳದ ರೊಟ್ಟಿಯಾಯೇ ನಮಃ. ಸ್ಟಾರ್ಟ್. ಬಿಸಿ ಇಲ್ಲ. ಈಗ ಇದನ್ನು ಸಕ್ ಸಕ್ ಅಂತ ಒತ್ಕೋಬೇಕು. ತೆಳ್ಳಗಾಗೋಯ್ತಾ? ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೋಬೇಕಲ್ಲ ಫ್ರೆಂಡ್ಸ್. ಹಾಂ, ಸಾಫ್ಟಾಗಿ ಕಟ್ ತಟ್ಕೊಂಡು ಕಲ್ಸ್ಕೊಂಡ್ರೆ ತಟ್ಟದಾಗ ಹಿಗ್ಗಿ ಬರ್ಬೋದೇನೋ. ಓದ್ ತಟ್ಟಿದ್ರೆ ಬತ್ತೈತೆ ಫ್ರೆಂಡ್ಸ್, ನೋ ಪ್ರಾಬ್ಲಮ್ ಫ್ರೆಂಡ್ಸ್.
ಓ ಭ್ರಮೆ.
ಸ್ವಲ್ಪ ಹಿಟ್ಟು ಬೇಕು.
ಖತಮ್.
ಜಾಸ್ತಿ ತೆಳ್ಳ ಇದ್ರೂ ಪುಡಿ ಪುಡಿಯಾಗಿ ಹೋಗ್ತೈತಲ್ಲ ಫ್ರೆಂಡ್ಸ್, ಅದಕ್ಕೆ ಗಟ್ಟಿ ಮಾಡ್ಕೊಂಡೆ ಸ್ವಲ್ಪ. ಒಂದೆರಡು ಸಲ ಮಾಡಿದ್ರೆ ಫ್ರೆಂಡ್ಸ್ ಪಕ್ಕ ಬಂದ್ಬಿಡ್ತೈತೆ ಫ್ರೆಂಡ್ಸ್. ಇಲ್ಲಿ ಕಲ್ಸಬಿಟ್ಟೆ, ಒಂದು ಮುದ್ದೆಗಾತ್ರ ಕಲ್ಸ್ಕೊಂಡಿದ್ದೀನಿ. ಇದ್ರಲ್ಲಿ ಒಂದು ಐದಾರಾದರೂ ಆಗ್ತೈತಲ್ಲ ಫ್ರೆಂಡ್ಸ್, ಸಾಕು ಸದ್ಯಕ್ಕೆ. ಕಲಿತಾ ಇದ್ದೀನಲ್ಲ ಈಗ. ಇದನ್ನು ಮುಚ್ಚಿಟ್ಬಿಟ್ಟು ನಾನು ಪಾತ್ರೆ ತೊಳ್ಕೊಬತ್ತೀನಿ ಫ್ರೆಂಡ್ಸ್. ಮುಚ್ಚಿಟ್ಬಿಟ್ಟು ಮಾಡಿದ್ರೆ ಯಾವುದೇ ಚಪಾತಿ ಹಿಟ್ಟಾಗಲಿ ಪೂರಿ ಹಿಟ್ಟಾಗಲಿ ಏನೇ ಆಗಲಿ ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಹದ ಬತ್ತಿತ್ತಲ್ಲ, ಅದಕ್ಕೋಸ್ಕರ. ಇದ್ರ ಮೇಲೆ ಯಾವ್ದು ಬಟ್ಟೆ ಹಾಕಿದ್ರು ವಿಡಿಯೋಗಳಲ್ಲಿ, ಯಾವ ಬಟ್ಟೆ ನಾನು ಹಾಕೋದು, ಈ ಥರ ಪ್ಲೇಟ್ ಮುಚ್ಚಿಡ್ತೀನಿ. ಕಲಸಿಟ್ಬಿಟ್ಟು ಮೊದಲು ಪಾತ್ರೆ ತೊಳ್ಕೊಬಂದ್ಬಿಡೋಣ ಅಂತ ಹೋದೆ. ಏನು ಇಷ್ಟೊಂದು ರಾಶಿ ಪಾತ್ರೆ ಬರೀ ಇಬ್ಬರಿಗೆ ಅನ್ಕೋತಿದ್ದೀರಾ ಫ್ರೆಂಡ್ಸ್. ನಿನ್ನೆ ಸಂಜೆ ನಾನು ಪಾತ್ರೆ ತೊಳೆದಿಲ್ಲ. ಒಂದು ಆರು ಗಂಟೆಗೆ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಮಳೆ ಸ್ಟಾರ್ಟ್ ಆದ್ರೂ ಏನು ನೀರು ಮನೆ ಇದೆಯಲ್ಲ, ಮಳೆ ಏನು ಸುರಿಯಲ್ಲ, ತಲೆ ಮೇಲೆ ತೊಳ್ಕೊಬೋದು. ಆದರೆ ಸಿಡ್ಲಿದ್ರೆ ನಾನು ಆಚೆ ಬರಲ್ಲ ಫ್ರೆಂಡ್ಸ್. ಇಲ್ಲಿ ತೆಂಗಿನ ಮರ ಐತಲ್ಲ ನೀರು ಮನೆ ಪಕ್ಕದಲ್ಲಿ, ಅದಕ್ಕೆಲ್ಲ ಸಿಡ್ಲು ಹೊಡಿತೈತೆ ಅಂದ್ಬಿಟ್ಟು ಶಿವ ಮೊದಲಿಗೇನೇನೇ ಹೇಳ್ಬಿಡ್ತೈತೆ, ತೋಟದ ಮನೆಗಳಲ್ಲಿ ಇರ್ಬೇಕಾದ್ರೆ ಆಚೆ ಆಚೆ ಓಡಾಡೋದು ಒಳ್ಳೇದಲ್ಲ, ನಿನ್ನ ಕೆಲಸಗಳೇನೇ ಇದ್ರು ಮಾರನೇ ದಿನ ಇಟ್ಕೊ ಅಂತ. ಶಿವ ಹಂಗೆ ಹೇಳಿದ ತಕ್ಷಣ ಓ ಹೆಂಡ್ತಿ ಮೇಲೆ ಏನು ಪ್ರೀತಿ ಅಂದ್ಬಿಟ್ಟು ಪಾತ್ರೆಗಳನ್ನೆಲ್ಲ ಹಂಗೆ ತುಂಬಿ ಇಟ್ಬಿಟ್ಟೆ, ಮಾರನೇ ದಿನ ತೊಳ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ನೀವು ಅಷ್ಟೇ ಫ್ರೆಂಡ್ಸ್, ಮಳೆ ಬೀಳೋ ಟೈಮಲ್ಲಿ ನೈಟ್ ಟೈಮ್ ಏನೋ ಅಷ್ಟೊಂದು ಸಿಡ್ಲು ಹೊಡೆದ್ರು ನಾವು ಮನೆ ಒಳಗೆ ಇರ್ತೀವಿ, ಏನು ಪ್ರಾಬ್ಲಮ್ ಇಲ್ಲ. ಡೇ ಟೈಮು ಏನಾದರೂ ಆಚೆ ಗೀಚೆ ಬಂದಾಗ ಅವೆಲ್ಲ ಪ್ರಾಬ್ಲಮ್ ಆಗ್ತವೆ. ನಾವು ಚಿಕ್ಕ ವಯಸ್ಸಲ್ಲಿ ಈ ಥರ ಮಳೆ ಗಾಳಿನಲ್ಲೆಲ್ಲ ಪಾತ್ರೆ ತೊಳಿತಿದ್ವಿ. ಆವಾಗ ನ್ಯೂಸ್ಗಳು ಎಲ್ಲೋ ಒಂದೊಂದು ಸಿಡ್ಲು ಹೊಡಿತಂತೆ ಅಂತ ಕೇಳಲೂ ಇಲ್ಲ ನಾನು ಚಿಕ್ಕ ವಯಸ್ಸಲ್ಲಿ.
ಈ ಥರ ಸಿಡ್ಲೊಡಿಯೋದು ಅದು ಇದು ಎಲ್ಲ. ಇವಾಗ ಮಳೆ ಬಿತ್ತು ಅಂದರೆ ನೋಡ್ತಿರ್ತೀವಿ, ಮರ ಮುರಿದೋಗಿರೋದು, ಜನಗಳಿಗೆ ಸಿಡ್ಲೊಡಿಯೋದು ಅದೆಲ್ಲ ಅದೆಲ್ಲ ನೋಡ್ಬಿಟ್ಟು ಭಯ ಆಗ್ತೈತೆ. ಯಾಕಪ್ಪ ಬೇಕು, ನಾವು ಜೀವಂತವಾಗಿದ್ದರೆ ಇಂಥದ್ದು ರಾಶಿಗಟ್ಟಲೆ ಪಾತ್ರೆಗಳನ್ನ ತೊಳಿಬೋದು ಜೀವನ ಪೂರ್ತಿ ಅಂತ ಅಂದ್ಬಿಟ್ಟು ತುಂಬಿಟ್ಬಿಡ್ತೀನಿ. ಆದರೂ ಸಮಾಧಾನ ಆಗಲ್ಲ, ಆದರೂ ಅಡ್ಜಸ್ಟ್ ಮಾಡ್ಕೋಬೇಕು. ನಾನು ಚೆನ್ನಾಗಿದ್ರೆ ಯಾವತ್ತಾದ್ರೂ ಯಾವಾಗಲಾದ್ರೂ ಪಾತ್ರೆ ತೊಳ್ಕೊಬೋದು ಅಂತ.
ರೊಟ್ಟಿ ತಟ್ಟಕ್ಕೆ ಒನಕೆ ಓಬವ್ವ ಅವ್ರ ಥರ ರೆಡಿ ಆಗಬೇಕು. ನಾನು ನೋಡಿದ್ರೆ ಡಿಸ್ಕೋ ಶಾಂತಿ ಅವ್ರ ಥರ ರೆಡಿ ಆಗಿದ್ದೀನಿ. ಇರಲಿ ಫ್ರೆಂಡ್ಸ್, ಲೈಫಲ್ಲಿ ಚೇಂಜ್ ಇರಬೇಕು. Let's start. ಮೊದಲು ಎಣ್ಣೆ ಬದನೆಕಾಯಿ ಮಾಡ್ತೀನಿ ಫ್ರೆಂಡ್ಸ್. ಹಿಟ್ಟು ಹದ ಬರ್ತಾ ಹಂಗೆ ಐತೆ ಫ್ರೆಂಡ್ಸ್. ಗಟ್ಟಿಯಾಗಿ ಕಲ್ಸ್ಕೋಬೇಕೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಒಟ್ಟಿನ ಚಪಾತಿ ಹಿಟ್ಟನ್ನ ಅದಕ್ಕೆ ಕಲ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಮಿಸ್ಟೇಕು, ರಾತ್ರಿನೇ ಹೇಳಿದ್ನಲ್ಲ ಫ್ರೈಡ್ ರೈಸ್ಗೂ ಸಹ ಶುಂಠಿ ಇರಲಿಲ್ಲ. ಶುಂಠಿ ಮೇನ್ ಅಲ್ಲ ಫ್ರೆಂಡ್ಸ್ ಎಣ್ಣೆಗಾಯಿ ಬದನೆಕಾಯಿಗೆ. ಶುಂಠಿ ಬೆಳೆದಿದ್ದೀನಲ್ಲ ಫ್ರೆಂಡ್ಸ್, ಆ ಬೆಳೆನ ನಾನೇ ಕಿತ್ಕೊಬಿಡ್ತೀನಿ ಫ್ರೆಂಡ್ಸ್. ಮಾರಕ್ಕಂತ ಕಿತ್ಕೊ ಬೆಳೆದಿದ್ದು, ಆದರೆ ನಾನೇ ಕಿತ್ಕೊಬಿಡ್ತೀನಿ ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ, ಎಮರ್ಜೆನ್ಸಿಗೆ ಬೇಕಲ್ಲ ಅದಕ್ಕೆ. ಫ್ರೆಂಡ್ಸ್ ಇಷ್ಟು ಶುಂಠಿ ಸಿಕ್ತು. ನಮ್ಮ ದೇಶದ ರೈತರು ಏನಾದರೂ ನನ್ನನ್ನು ಆದರ್ಶವಾಗಿ ತಗೋಬಿಟ್ರೆ ಉದ್ಧಾರ ಫ್ರೆಂಡ್ಸ್. ನಮ್ಮ ದೇಶದಲ್ಲಿರೋರು ಎಲ್ಲರಿಗೂ ಹೊಟ್ಟೆಗೆ ತಣ್ಣೀರು ಬರ್ತೇನೆ. ಅವರೇ ಬೆಳೆದು ಅವರೇ ತಿನ್ಕೊಂಡು ಯಾರಿಗೂ ಕೊಡಲಿಲ್ಲ ಅಂದ್ರೆ ಏನು ಗತಿ ಫ್ರೆಂಡ್ಸ್. ಏ ಚೋಟು ಸುಮ್ಮನಿರ. ಬದನೆಕಾಯಿ ಎಣ್ಣೆಗಾಯಿಗೆ ಮೊದಲು ಬದನೆಕಾಯಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ನೀರಲ್ಲಿ ಹಾಕಿ ಉಪ್ಪು ಹಾಕ್ಕೊಂಡು ಇಟ್ಕೊಂಡ್ರೆ ಫ್ರೆಂಡ್ಸ್ ಕಪ್ಪಗಾಗಲ್ವಂತೆ. ನೀರು ಉಪ್ಪಾಕಿ ಬದನೆಕಾಯಿ ಕಟ್ ಮಾಡಿ ಇಡಬೇಕು. ಈ ಬದನೆಕಾಯಿ ಎಣ್ಣೆಗಾಯಿ ಮಾಡಲ್ಲ ಫ್ರೆಂಡ್ಸ್, ಹೇಳ್ಬೇಕಂದ್ರೆ ನಾನು ಗೊತ್ತಲ್ಲ ಫ್ರೆಂಡ್ಸ್, ಏನು ಮಾಡಬಾರ್ದು ಅದೇ ಮಾಡ್ತೀನಿ, ಹಂಗಾಗಿ ಮಾಡ್ಬೋದು. ಸಣ್ಣ ಬದನೆಕಾಯಿ ಆಗಿದ್ರೆ ಬರೀ ನಾಲ್ಕು ಪೀಸ್ ಮಾಡಿ ಈ ಥರ ಹಿಂಗೆ ಮಾಡಿ ಹಿಂಗೆ ಇಕ್ಬೋದು. ಇದು ಇಷ್ಟು ದೊಡ್ಡ ಬದನೆಕಾಯಿ ಒಳಗಡೆ ಎಲ್ಲ ಬೇಯಲ್ಲ ಹಂಗೆ ಮಾಡಿದ್ರೆ, ಅದಕ್ಕೆ ಪೀಸ್ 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 ಕಟ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಒಂದೇ ಬದನೆಕಾಯಿ ಇಷ್ಟೊಂದು ಆಗೋಯ್ತು. ಓಕೆ ಫ್ರೆಂಡ್ಸ್, ಒಂದೇ ಬದನೆಕಾಯಿ ಸಾಕು, ಯಾಕಂದರೆ ಬದನೆಕಾಯಿ ಸ್ವಲ್ಪ ಅಲರ್ಜಿ ನನಗೂ ಶಿವಾಗ ಇಬ್ಬರಿಗೂ. ಇನ್ನೊಂದು ಚಟ್ನಿ ಗಿಟ್ನಿ ಮಾಡ್ಕೊಂಡ್ರೆ ಐತೆ. ಇನ್ನೆರಡು ಬದನೆಕಾಯಿ ನನಗೆ ಎತ್ತಿಟ್ಬಿಟ್ಟು ಮಸಾಲೆಗೆ ರೆಡಿ ಮಾಡ್ಕೊತೀನಿ ಫ್ರೆಂಡ್ಸ್.
ಇವ್ನಿಗೆ ಏನಾದ್ರು ತಿನ್ನಕ್ಕೆ ಕೊಡಲಿಲ್ಲ ಅಂದರೆ ನಾನು ಕೆಲಸ ಮಾಡೋಕ್ಕೆ ಬಿಡಲ್ಲ. ಓಕೆ ಫ್ರೆಂಡ್ಸ್, ಮಸಾಲೆ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ತೆಂಗಿನಕಾಯಿ, ಹುರ್ಗಡ್ಲೆ, ಎರಡು ಲವಂಗ, ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ, ಖಾರದ ಪುಡಿ, ಧನಿಯಾ ಪುಡಿ, ಇಲ್ಲಿ ಬದನೆಕಾಯಿ ಫ್ರೆಂಡ್ಸ್.
ಮೊದಲು ಜಾರಿಟ್ಕೊಂಡು ಹಸಿ ಮಸಾಲೆ ರೆಡಿ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಹುರ್ಗಡ್ಲೆ, ಚಕ್ಕೆ, ಲವಂಗ, ಏಲಕ್ಕಿ, ಧನಿಯಾ ಪುಡಿ, ಖಾರದ ಪುಡಿ ಇವಿಷ್ಟು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಗಸಗಸೆ, ಜೀರಿಗೆ, ಹುಣಸೆಹಣ್ಣು ಹಾಕಿ ಮಾಡ್ತಾರೆ ಫ್ರೆಂಡ್ಸ್. ನಾನು ಮಸಾಲೆ ಹಿಟ್ಟು ಮಾಡೋ ಥರನೇ ಮಾಡ್ತಾ ಇದ್ದೀನಿ. ಎಣ್ಣೆ ಬದನೆಕಾಯಿ ಎಲ್ಲ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಇನ್ನೂ ಹಾಕೋಬೇಕಾಗಿತ್ತು, ಸ್ವಲ್ಪನೇ ಹಾಕೊಂಡೆ. ಜಾಸ್ತಿ ಎಣ್ಣೆ ಆದರೆ ಶಿವ ತಿನ್ನಲ್ಲ ಅಂದ್ಬಿಟ್ಟು ಸಾಸಿವೆ ಹಾಕೊಂಡು ಆಮೇಲೆ ಬದನೆಕಾಯಿಗಳ ಹಾಕೊಳ್ತಾ ಇದ್ದೀನಿ. ಕಪ್ಪು ಬದನೆಕಾಯಲ್ಲಿ ಮಾಡಬೇಕು ಫ್ರೆಂಡ್ಸ್, ಸೂಪರಾಗಿರ್ತೈತೆ. ಇದಕ್ಕೆ ಉಪ್ಪು ಅರ್ಶಿನೂ ಹಾಕಿ ಬೇಯಿಸ್ಕೋಬೇಕು. ಯಾಕಂದರೆ ಮಸಾಲೆ ಜೊತೆಗೆ ಒಟ್ಟಿಗೆ ಹಾಕ್ಬಿಟ್ರೆ ಉಪ್ಪನ್ನ ಇದು ಉಪ್ಪು ಹಿಡ್ಕೊಳ್ಳಲ್ಲ ಬದನೆಕಾಯಿಗೆ, ಸಪ್ಪೆ ಸಪ್ಪೆ ಅನ್ಸ್ಬಿಡ್ತೈತೆ. ಇನ್ನು ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬೆಂದ ಮೇಲೆ ಹೆಂಗಿದ್ರು ಸಣ್ಣಗೆ ಮೆತ್ತಗಾಗ್ಬಿಡ್ತೈತಲ್ಲ ಅಂದ್ಬಿಟ್ಟು ಇದೇ ಥರ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಂಡೆ ಫ್ರೆಂಡ್ಸ್ ಎಣ್ಣೆನಲ್ಲಿ. ಮೊದಲು ಬದನೆಕಾಯಿನ ಫ್ರೈ ಮಾಡ್ಕೊಬಿಟ್ರೆ ಮಸಾಲೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿತೈತೆ ಅಂದ್ಬಿಟ್ಟು ಆಮೇಲೆ ಕರಿಬೇವು ಹಾಕೊಂಡು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕೊಳ್ತಾ ಇದ್ದೀನಿ. ಹಸಿ ಮಸಾಲೆ ಆಗಿರೋದ್ರಿಂದ ಮೊದಲಿಗೆ ನೀರು ಮಿಕ್ಸ್ ಮಾಡ್ಕೊ ಹೋಗ್ಬಾರ್ದು, ಹಿಂಗೆ ಒಗ್ಗರಣೆ ಮಾಡ್ಕೊಳ್ತಾನೇ ಇರಬೇಕು, ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ತಾನೇ ಇರಬೇಕು. ಆವಾಗ ಚೆನ್ನಾಗಿ ಬೆಂದು ಮೇಲೆಲ್ಲ ಎಣ್ಣೆ ತೇಲಿ ಬರಬೇಕು ಫ್ರೆಂಡ್ಸ್. ಇನ್ನೂ ಎಣ್ಣೆ ಜಾಸ್ತಿ ಹಾಕ್ಬೇಕಾಯ್ತು ಇರೋ ಲೆಕ್ಕ. ಜಾಸ್ತಿ ಎಣ್ಣೆ ಬಳಸಿದ್ರೆ ನಮಗೆ ತಿನ್ನೋಕ್ಕೆ ಆಗಲ್ಲ ಫ್ರೆಂಡ್ಸ್, ಹಿಂಸೆ ಅನಿಸ್ತೈತೆ. ಅದಕ್ಕೋಸ್ಕರ ಉಪ್ಪು ಆಲ್ರೆಡಿ ಬದನೆಕಾಯಿಗೆ ಹಾಕೊಂಡಿದ್ದಲ್ಲ, ಈಗ ಮಸಾಲೆಗಾಗಷ್ಟು ಬದನೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಬೇಯಕ್ಕಿಟ್ಟೆ.
ಓಕೆ ಫ್ರೆಂಡ್ಸ್, ತಟ್ಟಕ್ಕೆ ಹಿಟ್ಟು ಎತ್ಕೊಂಡಿದ್ದೀನಿ. ಮತ್ತು ಒಂದು ಬಟ್ಲಲ್ಲಿ ನೀರು, ಅದೇ ವೈಟ್ ಬಟ್ಟೆ ರೊಟ್ಟಿ ಮೇಲೆ ಮಸಾಜು ಒತ್ತದ ಒತ್ತುತ್ತಾರಲ್ಲ ಫ್ರೆಂಡ್ಸ್, ಅದಕ್ಕೆ ನೋಡದೆ ಎತ್ಕೊಂಡಿದ್ದೀನಿ. ಹೆಂಚು ಕಾಯ್ತೈತೆ, ಇಲ್ಲೇ ತಟ್ಕೋತೀನಿ ಫ್ರೆಂಡ್ಸ್. ಇದೇನು ವೈಟ್ ವೈಟ್ ಅಂದರೆ ಫ್ರೆಂಡ್ಸ್, ಇದು ನಿಂಬೆಹಣ್ಣು ಕುಯ್ದಿದೆ, ಇದ್ರ ಮೇಲೆ ಇಟ್ಕೊಂಡು ಮೊನ್ನೆ ಜ್ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಅದೆಲ್ಲ ಮಾರ್ಕ್ ಆಗೈತೆ. ಅದು ಎರಡು ದಿನ ಆದಮೇಲೆ ಆದಷ್ಟು ಹೋಗ್ತಿದೆ ಫ್ರೆಂಡ್ಸ್. ಅದು ಗಲೀಜೆಲ್ಲ ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು ಅಂತ ಮೊದಲೇ ಹೇಳಿದೆ. ಇದಕ್ಕೆ ಎಣ್ಣೆ ಹಾಕ್ಬಾರ್ದು ಫ್ರೆಂಡ್ಸ್, ಅದೇ ಕನ್ಫ್ಯೂಷನ್ ನನಗೆ, ಎಣ್ಣೆ ಹಾಕ್ತೀರ ಹೆಂಗೆ ಅಂತ. ಪರವಾಗಿಲ್ಲ ಫ್ರೆಂಡ್ಸ್, ಹಂಗೆ ಮಾಡೋಣ. ಮತ್ತೆ ಒಂದ್ಸಲ ಚೆನ್ನಾಗಿ ಮೆತ್ಕೋಬೇಕು. ಇದೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಟೈಪ್ ಅನಿಸ್ತಿದೆ ಫ್ರೆಂಡ್ಸ್. ಇದು ನಾದ್ ನಾದಿ ನಾದಿ ಮಾಡಬೇಕು ಅನಿಸ್ತಿದೆ. ಹಿಂಗೆ ಹಾಕ್ಕೊಂಡು ಚಿಕ್ಕ ರೊಟ್ಟಿ ಮಾಡ್ತೀನಿ friends, for the first time ಚೆನ್ನಾಗಿ ಬ ಬರ್ತೈತೆ. ಹಿಂಗೆ ಮಾಡಿ ಹಿಂಗಿಟ್ಟು ಮೊದಲು ಹಿಂಗೆ ಮಾಡಬೇಕು. ಓ, ಇದು ಜಾಸ್ತಿ ತೆಳ್ಳಗಾಗೈತೆ, ಮುರ್ಕೋತೈತೆ ಫ್ರೆಂಡ್ಸ್. ಹಿಂಗೆ ಉಲ್ಟಾ ಮಾಡ್ಕೊಂಡು ಟಕ್ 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 ಅಂತ ಕಟ್ಟಬೇಕು. ಉಲ್ಟಾ ಮಾಡೋದು ಎತ್ತಿ ಫ್ರೆಂಡ್ಸ್. ಇನ್ನೂ ಗಟ್ಟಿ ಮಾಡ್ಕೋಬೇಕಿತ್ತೇನೋ, ಇಲ್ಲ ಇನ್ನೂ ಹಿಂಗೆ ಹಿಂಗೆ ಮಾಡಬೇಕಾ ಜೋರಾಗಿ? ನನಗನ್ಸುತ್ತೆ ಇನ್ನೂ ಗಟ್ಟಿಯಾಗಿ ಕಲ್ಸ್ಕೋಬೇಕಾಗಿತ್ತು ಅಂತ ಫ್ರೆಂಡ್ಸ್. ಎಸ್, ಪರವಾಗಿಲ್ಲ ಫ್ರೆಂಡ್ಸ್, ಇಲ್ಲಿ ಹಿಟ್ಟಾಕೊಳ್ತೀನಲ್ಲ, ಇದನ್ನ ಯಾಕೆ ಕಲ್ಸ್ಕೊಂಡು ಆಮೇಲೆ ತಟ್ತೀನಿ. ಹಾಂ, ಗಟ್ಟಿ ಕಲ್ಸ್ಕೋಬೇಕು. ಎತ್ತಕ್ಕೆ ಬತ್ತೈತ, ಎತ್ತಬೇಕಾದ್ರೆ ಮುರಿದೋಗ್ತಿತ್ತಲ್ಲ ಫ್ರೆಂಡ್ಸ್, ತಟ್ಬಿಟ್ಟು ಮುರ್ಕೋತೈತೆ ಫ್ರೆಂಡ್ಸ್. ಓ, ಹಿಂಗೆ ಮಾಡಬೇಕು, ಹಾಂ ಹಿಂಗೆ ಮಾಡ್ಬೇಕು ಕರೆಕ್ಟು, ಆದರೂ ಮುರ್ಕೋತೈತೆ ಫ್ರೆಂಡ್ಸ್. ಮೊದಲನೇ ರೊಟ್ಟಿ ಅದು ಪೀಸ್ ಪೀಸ್ ಆಗ್ತೈತೆ ಫ್ರೆಂಡ್ಸ್. ಲಾಸ್ಟಲ್ಲಿ ಇನ್ನೂ ಜಾಸ್ತಿ ಉಂಡೆ ತಗೋಬೇಕು ಅನಿಸ್ತೈತೆ. ಹಪ್ಪಳ ಥರ ಬಂದೈತೆ ಚಿಕ್ಕದಾಗಿ, ಪರವಾಗಿಲ್ಲ ಫ್ರೆಂಡ್ಸ್, ಫಸ್ಟ್ ದಂಗೆ ಬರೋದು. ಸಕ್ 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 ಅಂತ ಮಾಡೋದು. ಏನಿಲ್ಲ ಫ್ರೆಂಡ್ಸ್, ಇವಾಗ ನನಗೆ ರಾಗಿ ಮುದ್ದೆ ಚೆನ್ನಾಗಿ ಮಾಡೋಕ್ಕೆ ಬರ್ತಿದೆ. ಅದೇ ಈ ರೊಟ್ಟಿ ತಿನ್ನೋರ್ಗೆ ಮಾಡೋಕ್ಕೆ ಬಂದರೆ ಸ್ಟಾರ್ಟಿಂಗ್ ಅವ್ರಿಗೆ ಅವ್ರಿಗೆ ಕಷ್ಟ ಆಗ್ತದೆ ರಾಗಿ ಮುದ್ದೆ ಮಾಡೋಕೆ. ಹಂಗೇನೇನೆ ನಾವು ಸ್ಟೆಪ್ ಬೈ ಸ್ಟೆಪ್ ಕಲಿಬೇಕಾಗ್ತದೆ ಫ್ರೆಂಡ್ಸ್.
ಎಣ್ಣೆ ಹಾಕ್ತೀರಾ ಮಾಡ್ಬೇಕು ಫ್ರೆಂಡ್ಸ್, ಅದು ಅದು ಮಾತ್ರ ಗೊತ್ತು ನನಗೆ ಪರ್ಫೆಕ್ಟಾಗಿ. ಫ್ರೆಂಡ್ಸ್, ಇದು ಜಾಸ್ತಿ ತೆಳ್ಳಗಾಯ್ತು, ಸ್ವಲ್ಪ ಹಿಟ್ಟಾಕಿ ಮಿಕ್ಸ್ ಮಾಡ್ಕೋತೀನಿ. ರೆಡಿ ಫ್ರೆಂಡ್ಸ್, ಹಿಟ್ಟು ಒಂದು ಸ್ವಲ್ಪ ಕಲಸಿ ಗಟ್ಟಿ ಆಗೈತೆ. ಈಗ ಈಗ ಮಾಡೋಣ, ಚೆನ್ನಾಗಿ ಬರ್ತೈತೆ. ದೊಡ್ಡ ಉಂಡೆ ತಗೊಂಡು ಮಾಡ್ತೀನಿ ಫ್ರೆಂಡ್ಸ್. ಇಷ್ಟು ರೊಟ್ಟಿ ಹಂಚು ಎಷ್ಟಾಗ್ಲೈತೆ ಅಷ್ಟಾಗಲೇ ಬರ್ಬೇಕೀಗ. ಪ್ರಾಬ್ಲಮ್ ಏನಿಲ್ಲ ಫ್ರೆಂಡ್ಸ್, ಇದು ಲಾಸ್ಟಲ್ಲಿ ಸೀಳ್ಕೋತೈತೆ, ಅದನ್ನು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಹಿಂಗೆ ಮಾಡಬೇಕು ಅವಾಗ ಮಧ್ಯೆ ಲಾಸ್ಟಲ್ಲಿ ಸೀಳ್ಕೊಳ್ಳಲ್ಲ, ವಿಡಿಯೋದಲ್ಲಿ ನೋಡಿದೆ. ಕ್ಲೋಸ್ ಮಾಡಬೇಕು ಫ್ರೆಂಡ್ಸ್. ನೋಡ್ರಿ, ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಾಗಿ ಬಂತು, ಪರವಾಗಿಲ್ಲ ಅಲ್ಲ? ಆದರೆ ಸ್ವಲ್ಪ ಕಿತ್ತೋಗೈತೆ ಅಷ್ಟೇ, ಅಡ್ಜಸ್ಟ್ ಮಾಡ್ಕೋಬೇಕು. ಕಿತ್ತೋಗಿರೋದು ಹಿಂಗೆ ಜಾಯಿಂಟ್ ಮಾಡ್ಬೋದು ನಾವು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಛೇ, ಒಬ್ಬಟ್ಟು ಥರ ಇದು ಕಷ್ಟನೇ ಫ್ರೆಂಡ್ಸ್, ಸ್ಟಾರ್ಟಿಂಗ್ ಅಲ್ಲ, ಜಾಸ್ತಿ ತೊಟ್ಟಿದ್ರೆ ಕಚ್ಕೊಬಿಡ್ತೈತೆ, ಎತ್ತಕ್ಕಾಗಲ್ಲ. ಹ್ಞೂ ಇಷ್ಟು ಬೇಯಿಸ್ಕೊಂಡ್ರೆ ಸಾಕು ಅನ್ಕೋತೀನಿ ಫ್ರೆಂಡ್ಸ್. ಅಯ್ಯೋ, ಪೀಸ್ ಪೀಸ್ ಆಗೋಯ್ತು ಫ್ರೆಂಡ್ಸ್. ಜಾಯಿಂಟ್ ಮಾಡ್ತೀನಿ, ಮತ್ತೆ ಜಾಯಿಂಟ್ ಮಾಡ್ತೀನಿ ಫ್ರೆಂಡ್ಸ್. ಸ್ಮಾಲ್ ಗ್ಯಾಪ್ ತಗೋತಾ ಇದ್ದೀನಿ. ಬೆಂಡೆಕಾಯಿ ಗೊಜ್ಜು ರೆಡಿ ಆಯಿತು, ಬದನೆಕಾಯಿ ಗೊಜ್ಜು. ಇದನ್ನು ನಾನು ಟೇಸ್ಟ್ ಮಾಡ್ತೀನಿ ಫ್ರೆಂಡ್ಸ್ ಫಸ್ಟು. ಹಿಂಗೆ ತಿನ್ನಬಾರ್ದು, ಆದರೆ ನನಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಾಯಿಲ್ಲ. ಹ್ಞೂ ಉಪ್ಪು ಹಾಕೋದು ಮರ್ತಿದ್ದೀನಿ ಫ್ರೆಂಡ್ಸ್.
ಥು ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಸ್ವಲ್ಪ ಪಾಪ್ಕಾರ್ನ್ ಥರ ಟೇಸ್ಟ್ ಐತೆ. ನಾನು ಹಿಂಗೆ ಮಾಡಿರೋದಕ್ಕೆ ಇಷ್ಟು ಟೇಸ್ಟ್ ಐತೆ, ಇನ್ನೂ ಚೆನ್ನಾಗಿ ಮಾಡಿದ್ರೆ ಇನ್ನೂ ಟೇಸ್ಟ್ ಬರ್ತಿತ್ತು. ಉಪ್ಪು ಹಾಕಿಲ್ಲ ಅಂದರೂ ಏನೋ ಒಂಥರ ಟೇಸ್ಟ್ ಚೆನ್ನಾಗೈತೆ ಫ್ರೆಂಡ್ಸ್. ಪಕ್ಕ ಈ ರೆಸಿಪಿನ ಕಲೀಲೇಬೇಕು, ಟೇಸ್ಟ್ ಸೂಪರ್ ಆಗೈತೆ.
ಅದು ತೆಳ್ಳಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಅದೇ ಖುಷಿ ಪಡೋ ವಿಷಯ ನನಗನ್ನಿಸ್ತಿದೆ ಫ್ರೆಂಡ್ಸ್. ಇಷ್ಟೇ ಹಿಟ್ಟು ಇವಾಗ ನಾನು ಇದಕ್ಕೆ ತಗೊಂಡಿದ್ದು ಇಷ್ಟೇ ಹಿಟ್ಟಲ್ಲಿ ಇಷ್ಟು ಅಗಲ ಮಾಡ್ಬೋದು ಎಕ್ಸ್ಪರ್ಟ್ಸ್ ಆದರೆ. ನನಗೆ ಇಷ್ಟೇ ಆಗ್ತಾಯಿರೋದು ಫ್ರೆಂಡ್ಸ್, ಇನ್ನೂ ಅಗಲ ಮಾಡೋಕ್ಕೋದ್ರೆ ಕಿತ್ತೋಗ್ತಿದೆ. ಪರವಾಗಿಲ್ಲಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮ್ ಟ್ರಯಲು. ನಾನು ನೆಕ್ಸ್ಟ್ ಟೈಮ್ ಇದು ಚೆನ್ನಾಗೇ ಮಾಡ್ತೀನಿ, ಅಭ್ಯಾಸ ಆಗಬೇಕಲ್ಲ. ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದಿರೋರು ನಮಗೆ ಕೆಲವ್ರಿಗೆ ರಾಗಿ ಮುದ್ದೆ ಮಾಡೋಕ್ಕೆ ಬರಲ್ಲ. ನನಗೆ ಸ್ಟಾರ್ಟಿಂಗ್ ತುಂಬ ಟೈಮ್ ತಗೊಂಡೆ ಮಾಡೋಕ್ಕೆ. ಅಂಥದ್ರಲ್ಲಿ ಇದು ಬೇರೆ ರಾಜ್ಯದೇ ಅಡುಗೆ, ಉತ್ತರ ಕರ್ನಾಟಕದ್ದು. ಹಾಗಾಗಿ ಟೈಮ್ ಬೇಕು ಫ್ರೆಂಡ್ಸ್ ನನಗೆ ಕಲಿಯೋಕ್ಕೆ. ಪಕ್ಕ ಮಾಡ್ತೀನಿ, ಟೈಮ್ ಫಿಕ್ಸ್ ಮಾಡ್ತೀನಿ ಮೊದಲು. How oh cool cool. Second one taste it friends. ಬಿಸಿ ಬಿಸಿ ತಿನ್ನೋಕೆ ಒಂಥರ ಚೆನ್ನಾಗೈತೆ ಫ್ರೆಂಡ್ಸ್. ನೋಡಿ, ನಾನು ಬರೀ ಇದೇ ತಿಂತಾ ಇದ್ದೀನಿ. ಎಣ್ಣೆ ಬದನೆಕಾಯಿ ಆಗೈತೆ, ಸೊಕ್ಕೋತೈತೆ ತಿನ್ಬೇಕಾದ್ರೆ. ನಿಜವಾಗ್ಲೂ ನಂಗೆ ಇಷ್ಟೆಷ್ಟು ಇರ್ತೈತೆ ಅಂತ ಗೊತ್ತಿರಲಿಲ್ಲ ಫ್ರೆಂಡ್ಸ್.
ಈ ರೊಟ್ಟಿನ ಮಾಡೋ ಹೆಣ್ಮಕ್ಳು ನಾನು ಜೋಳದ ಹಿಟ್ಟು ತಂದಿದ್ದು ನೋಡ್ಬಿಟ್ಟು ಯಾಕೆ ಇನ್ನೂ ಮಾಡಲಿಲ್ಲ, ಮಾಡಿ ಮಾಡಿ ಅಂತ ಇದ್ರು ನಾನು ಎಕ್ಸ್ಪರ್ಟ್ ಅಂದ್ಕೊಂಡು. ಪಾಪ ಹೆಣ್ಮಕ್ಳು ಈ ವಿಡಿಯೋ ನೋಡ್ಬಿಟ್ರೆ ಇನ್ನೊಂದ್ಸಲ ಮಾಡೇ ಬೇಡ ತಾಯಿ ನೀನು ಅಂತ ಹೇಳ್ಬಿಡ್ತಾರೆ. ನನ್ಗೆ ಗೊತ್ತಿಲ್ವಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅದಕ್ಕೆ ಈ ಥರ ತಟ್ಕೊಂಡು ಆ ಕಡೆ ಬೇಯಿಸ್ಕೊಂಡು ಈ ಕಡೆ ತಿನ್ಕೊಂಡು ಎಲ್ಲ ಮಿಕ್ಸು ನನಗೆ ಮಾಡ್ತಾ ಮಾಡ್ತಾನೆ ಗೊತ್ತಾಗೋಯ್ತು ಫ್ರೆಂಡ್ಸ್. ಈ ಅವಸ್ಥೆಯಲ್ಲಿ ರೊಟ್ಟಿ ಮಾಡಿದ್ದೀನಿ ಅಂದರೆ ಶಿವ ಪಕ್ಕ ತಿನ್ನಲ್ಲ ಅಂದ್ಬಿಟ್ಟು. ಹೆಂಗಿರೋ ನಾನು ಒಬ್ಳೆ ತಿನ್ನೋದಲ್ಲ, ಅದಕ್ಕೆ ತಿನ್ಕೊಂಡು ತಿನ್ಕೊಂಡು ಮಾಡ್ತಾ ಇದ್ದೀನಿ. ಅದು ಬೇರೆ ಹನ್ನೆರಡು ಗಂಟೆ ಆಗೋಯ್ತು ಈ ರೊಟ್ಟಿ ತಟ್ಟಿದ್ದು. ಎರಡು ಅವರ್ ಫ್ರೆಂಡ್ಸ್, ಎರಡು ಅವರ್ಗೆ ಆರು ರೊಟ್ಟಿ ಮಾಡಿದ್ದೀನಿ. ಇನ್ನು ಹೊಟ್ಟೆ ಹಸ್ತಾ ಇತ್ತು ಸಿಕ್ಕಾಪಟ್ಟೆ, ಅದಕ್ಕೆ ತಿನ್ಕೊಂಡು ತಿನ್ಕೊಂಡು ಮಾಡ್ತಾ ಇದ್ದೀನಿ. ಬೇರೆ ಯಾರು ನಮ್ಮ ಮನೆಗೆ ಬಂದು ಮಾಡ್ಕೊಡು ಅಂದರೆ ಹಿಂಗೆ ತಿನ್ಕೊಂಡು ತಿನ್ಕೊಂಡು ಮಾಡಲ್ಲ ಫ್ರೆಂಡ್ಸ್. ನೀಟಾಗಿ ಅಡುಗೆ ಎಲ್ಲ ಮಾಡಿಬಿಟ್ಟು ಅವ್ರಿಗೆ ಹಾಕ್ಕೊಟ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ತಿಂತೀನಿ. ಹಿಂಗೆ ಮಾಡ್ತಾ ಮಾಡ್ತಾ ತಿನ್ನೋದು ನೋಡಿದ್ರೆ ಮನೇಲಿ ದೊಡ್ಡವ್ರು ಬೈತಾರೆ, ಆದರೆ ಹೊಟ್ಟೆ ಹಸಿ ತಡಿಲಾರ್ದಿರ ತಿನ್ಕೊಂಡು ತಿನ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ಮಾಡ್ತಿದ್ದೀನಿ.
ರೊಟ್ಟಿ ತಟ್ಟಿ ತಟ್ಟಿದೆ ಆಲ್ರೆಡಿ ಕೈ ಫುಲ್ ಪೇಯ್ನ್ ಬಂದ್ಬಿಡುತ್ತೆ ಫ್ರೆಂಡ್ಸ್. ಬರೀ ಆರೇ ರೊಟ್ಟಿ ತಟ್ಟಿದ್ದು, ಎರಡು ನಾನು ತಿಂದೆ, ಇನ್ನು ಮೂರು ಇಲ್ಲೈತೆ, ಇನ್ನೊಂದು ಬೈತೈತೆ. ಈ ಅವಸ್ಥೆ ನೋಡಿ ಫ್ರೆಂಡ್ಸ್. ಪಾಪ ಉತ್ತರ ಕರ್ನಾಟಕದ ಕಡೆ ಡೈಲಿ ಮಾಡಬೇಕು ರೊಟ್ಟಿ ಅವರು. ಇಲ್ಲ ಫ್ರೆಂಡ್ಸ್, ಅವರು ಒಂದಿನ ಮಾಡಿಕೊಂಡು ಜಾಸ್ತಿ ಮಾಡಿಟ್ಕೊಂಡು ಅದನ್ನೇ ತಿನ್ನೋ ಥರನೂ ಐತೆ. ಹಿಂಗೆಲ್ಲ ಆಗ್ತೈತೆ ಫ್ರೆಂಡ್ಸ್. ಪರವಾಗಿಲ್ಲ ಫ್ರೆಂಡ್ಸ್, ನನಗೇನೋ ಪ್ರೌಡ್ ಫೀಲ್ ಆಗ್ತೈತೆ ಇಲ್ಲಿ. ಪರವಾಗಿಲ್ಲಲ್ಲ ಫ್ರೆಂಡ್ಸ್, ಇಷ್ಟು ಆಗ್ಲಕ್ಕೆ ಬಂದಿದ್ದೀನಿ. ಆಮೇಲೆ ಕಲಿತಾ ಕಲಿತಾ ಬರ್ತೈತೆ ಫ್ರೆಂಡ್ಸ್, ಪರವಾಗಿಲ್ಲ. ಟೇಸ್ಟ್ ಮಾತ್ರ ಸಖತ್ತಾಗೈತೆ ಫ್ರೆಂಡ್ಸ್, ಕಮ್ಮಗೆ ಪಾಪ್ಕಾರ್ನ್ ಥರ ಟೇಸ್ಟ್ ಐತೆ, ಸಖತ್ ಇಷ್ಟ ಆಯ್ತು ನನಗೆ. ಇನ್ನೊಂದು ಬೇಯಿಸ್ಬಿಟ್ಟು ಅನ್ನಕ್ಕೆ ಇಟ್ಬಿಡ್ತೀನಿ ಫ್ರೆಂಡ್ಸ್. ಪಕ್ಕ ಇದನ್ನು ಶಿವ ಇಷ್ಟಪಡ್ತೀನಲ್ಲ, ಅದಕ್ಕೆ ಅನ್ನಕ್ಕೆ ಇಟ್ಬಿಡ್ತೀನಿ. ಎಣ್ಣೆ ಬದನೆಕಾಯಿ ಜೊತೆಗೆ ತಿನ್ಕೊತಿದ್ದೆ ನಾನು. ಈಗ ತಿಂತೀನಿ ಫ್ರೆಂಡ್ಸ್, ಎಣ್ಣೆ ಬದನೆಕಾಯಿ ಜೊತೆಗೆ ಹೆಂಗೈತೆ ನೋಡೋಣ. ಆಲ್ರೆಡಿ ಬರೀ ರೊಟ್ಟಿನೇ ಎರಡು ತಿನ್ಬಿಟ್ಟೆ. ರೊಟ್ಟಿ ಎಣ್ಣೆ ಬದನೆಕಾಯಿ ಎಣ್ಣೆ ಬದನೆಕಾಯಿ ಡೈಲಿ ಅವನಿಗೆ ಶಾಕ್ ಮೇಲೆ ಶಾಕು, ವೆರೈಟಿ ರೆಸಿಪೀಸು. ಆಲ್ರೆಡಿ ಬರೀದು ತಿಂದಿದ್ದೀನಲ್ಲ, ಟೇಸ್ಟ್ ಐತೆ. ಪಲ್ಯ ಜೊತೆ ನೋಡೋಣ, ಗೊಜ್ಜು ಜೊತೆ, ಎಣ್ಣೆ ಬದನೆಕಾಯಿ ಜೊತೆ.
ಹ್ಮ್ ಎಣ್ಣೆ ಬಂದಾಗ ಸೂಪರ್ ಬಂದೈತೆ ಫ್ರೆಂಡ್ಸ್. ಮತ್ತೆ ಸಪ್ಪೆ ಅನ್ಸಲ್ಲ ಫ್ರೆಂಡ್ಸ್ ಈ ರೊಟ್ಟಿ. ನಾವು ರಾಗಿ ರೊಟ್ಟಿ ಗೋಧಿ ರೊಟ್ಟಿ ಮಾಡ್ತೀವಲ್ಲ, ಉಪ್ಪಾಕಿಲ್ಲ ಅಂದ್ರೆ ಸಪ್ಪೆ ಅನಿಸ್ತೈತಲ್ಲ, ಇದು ಸಪ್ಪೆ ಅನಿಸ್ತಲ್ಲ, ಒಂಥರ ಚೆನ್ನಾಗೈತೆ. ಉಪ್ಪಾಕಿಲ್ಲ ಅಂದ್ರೂ ಮಾಡ್ಬೋದು.
ಇವತ್ ಮಾತ್ರ ನಾನು ನಿನ್ನ ಬಿಡಲ್ಲ ಕಣೋ, ಒಂದ್ ಗತಿ ಕಾಣಿಸ್ತೀನಿ.
ಅದು ನನ್ನ ಟೆಡ್ಡಿ ಬೇರು,
ಓ, ಇವನ ಹೆಸರು ಟೆಡ್ಡಿ ಬೇರ, ಬಿಡಲ್ಲ ಇವತ್ತು ಇವನ್ನ.
ಟೆಡ್ಡಿ ಬೇರದು.
ಆಯ್ತು, ಅಳಬೇಡ ಬಿಡು, ಬದುಕೊಳ್ಳಿ ಅಂತ ಬಿಡ್ತಾ ಇದ್ದೀನಿ.
ನಾನು ವ್ಯಾನಿಟಿ ಬ್ಯಾಗ್ಗೆ ಗಿಫ್ಟ್ ಬಂದಿತ್ತು.
ಗಿಫ್ಟಾ ಕೊಡಿಲಿ.
ಓಹೋ ಹೋ, ನಂದಿದು, ನಾನು ಕೊಡಲ್ಲ.
ನಿಂದ? ಆಯ್ತು ಬಿಡು, ಬೇಡ.
ಪಾಪ ಬೇಜಾರಾಗ್ಬಿಟ್ಟ. ತಗೋ ಆಟ ಆಡು, ಕಚ್ಚಾಕ್ಬೇಡ.
ಇವತ್ ಮಾತ್ರ ಇವನ್ನ ಬಿಡಲ್ಲ, ಒಂದ್ ಗತಿ ಕಾಣಿಸೇ ಕಾಣಿಸ್ತೀನಿ.
ಹೋಯ್ತು ಹೋಯ್ತು.
ಇವನ್ನ ಪೀಸ್ ಪೀಸ್ ಮಾಡೋ ತನಕ ನಂಗೆ ಸಮಾಧಾನನೇ ಆಗಲ್ಲ.
ಏನೋ ಟಾಮ್ ಇವ್ನು ಹಿಂಗಾಡ್ತಾನೆ.
ನಂಗಂತೂ ನೋಡಿ ನೋಡಿ ಸಾಕಾಗೋಯ್ತು.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಅಲ್ಲಿ ಮಲಗಿದ ಟಾಮ್ ಅವನ ಬಟ್ಟೆನ ಎಳ್ಕೊಂಡು ಎಳ್ಕೊಂಡು ಟಾಮನು ಇಲ್ಲಿಗೆ ಎಳ್ಕೊಬಂದು ಮಲಗ್ಸವನೆ.
ಇವನು ಯಾಕಾದ್ರೂ ಈ ಭೂಮಿ ಮೇಲೆ ಹುಟ್ಟಿದ್ನೋ?
ಪರಿಸ್ಥಿತಿ ಅಳೋಕಾಗ್ದೆ ನಗೋಕಾಗ್ದೆ. ಟಾಮ ಇವನ್ನ ಕಳಿಸ್ಬಿಡಣ,
ಮೊದ್ಲು ಕೆಲಸ ಮಾಡು.
ಇನ್ಮೇಲೆ ಕರ್ಕೊಳ್ಳೋದು ಬೇಡ ಮನೆಗೆ, ಆಯ್ತಾ?
ಸಾಕು ಇವ್ನ್ ಸವಾಸ.
ಏ ಚೋಟ ಚೋಟು,
ನಾನು ಫುಲ್ ಬ್ಯುಸಿ ಆಗಿದ್ದೀನಿ.
ನಾನು ಹೇಳೋ ಮಾತು ಕೇಳೋ ಇದ್ರಲ್ಲೇ ಇಲ್ಲ ಅವನು. ಪಾಪ ಅಮಾಯಕ್ಕನ್ ಥರ ಮಲ್ಗವನೆ, ಎಳ್ಕೊಂತ ಇದ್ರು ಬಟ್ಟೆನ.
ಪಾಪ ಮಗು ಅಂತ ಬಿಟ್ಟಿದ್ದೀನಿ, ಇಲ್ಲಾಂದ್ರೆ ಒಂದ್ ಗತಿ ಕಾಣಿಸ್ತಿದ್ದೆ. ಯಾಕ್ ಕಿತ್ಕೊಂಡೆ? ಕೊಡು.
ಕೊಡಲ್ಲ.
ಯಾಕೆ?
ಅವನ್ಗೆ ಯಾಕೆ ಡಿಸ್ಟರ್ಬ್ ಮಾಡ್ತಿದ್ಯಾ? ಅವ್ನ ಬಟ್ಟೆ ಮೇಲೆ ಮಲಗಿದ್ರೆ ಯಾಕೆ ಎಳ್ದಾಕಿದ್ಯಲ್ಲ? ಸಾರಿ ಕೇಳು ಫಸ್ಟ್ ಅವ್ನ ಕಾಲಕ್ಕೆ ಬಿದ್ದು.
ನಾನು ಸಾರಿ ಕೇಳೋ ಮಗನೇ ಇಲ್ಲ, ಇನ್ನು ಬಟ್ಟೆಲ್ಲ ಕಿತ್ತಿ ಬಿಸಾಕ್ತೀನಿ.
ಟಾಮು ಎಳ್ಕೊಳ್ಳೋ ನಿಂದದು.
ಯಾವ್ದೋ ಗ್ರಹದಲ್ಲಿ ಹುಟ್ಟಬೇಕಾಗಿತ್ತು ಇವನು, ಅಪ್ಪಿ ತಪ್ಪಿ ಇಲ್ಲಿ ಹುಟ್ಟುಬಿಟ್ಟು ನನಗೆ ಹಿಂಸೆ ಕೊಡ್ತಾ ಬಿದ್ದಿದ್ದಾನೆ.
ನಮ್ಮ ಟಾಮು ಜೀವನದಲ್ಲಿ ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ಟ ಅವ್ನು ಬಂದ್ಬಿಟ್ಟು.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಬೇಜಾರಾಗ್ಬೇಡ ಟಾಮುಲು,
ನೋಡು ನೋಡು ಹೆಂಗ್ ಆಡ್ತಾವನೆ.
ಅವನಿನ್ನೂ ಚಿಕ್ಕೋನಲ್ಲ, ಅದಕ್ಕೆ ಹಂಗೆ ಆಡ್ತಾನೆ ತಲೆಕೆಟ್ಟಂಗೆ.
ಅವನ್ ತಲೆ ಕೆಟ್ಟಿಲ್ಲ, ನನ್ ತಲೆ ಕೆಡಿಸ್ತಾವನೆ.
ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋ, ಬೇಗ ಬೇಗ ದೊಡ್ಡವನಾಗ್ತಾನೆ ಅವನು. ಬಿಡ, ಅವ್ನು ಮಲಗ್ಬೇಕು ಬಿಡ.
ಬಿಡ ಮಗನೇ ಅಲ್ಲ ನಾನು.
ಚಳಿ ಆಗ್ತೈತೆ ಟಾಮುಗ್, ಬಿಡು.
ಏನಾದ್ರೂ ಆಗ್ಲಿ ನಾನ್ ಮಾತ್ರ ಬಿಡಲ್ಲ. ಇನ್ನೇನ್ ಮಾಡೋದು, ಕೆಳಗೇನೆ ಮಲ್ಕೊಳ್ತೀನಿ ಬಿಡು. ಬರ್ತಾವನೆ ಬರ್ತಾವನೆ, ಮತ್ತೆ ಕೆಣಕಕ್ ಬರ್ತಾವನೆ.
ಮಲ್ಕೋ ಟಾಮು ನೀನು,
ಬಂದ ಬಂದ, ನೋಡು ಹೆಂಗ್ ಆಡ್ತಾವನೆ ಹುಚ್ಚನ್ ತರ.
ಮಲ್ಕೊಬಿಟ್ಟು ಟಾಮು ಎಳ್ಕೊಬಿಡ್ತಾನೆ, ಬೇಗ ಮಲ್ಕೋ.
ಇವನ್ನ ನೋಡಿದ್ರೆ ನನ್ ನೆಮ್ಮದಿಯಾಗಿ ಮಲ್ಗಕ್ಕಂತೂ ಬಿಡಲ್ಲ.
ಬಾಗಿಲು ತೆಗಿ, ನಾನು ಆಚೆ ಹೋಗ್ತೀನಿ.
ಹೋಗ್ಬೇಡ ಇರು ಟಾಮು, ಇರು ಇವನ್ನೇ ಆಚೆ ಕಳ್ಸೋಣ, ನೀನು ಹೋಗ್ಬೇಡ ಇರು.
ನಾನು ಬರ್ತೀನಿ.
ಚೋಟ ಆಚೆ ಹೋಗು.
ನನ್ನ ರೂಮಲ್ಲಾದ್ರೂ ಹೋಗಿ ನೆಮ್ಮದಿಯಾಗಿ ಮಲಗ್ತೀನಿ.
ಅಯ್ಯಯ್ಯಯ್ಯಯ್ಯೋ, ಅವ್ನು ನೆಮ್ಮದಿಯಾಗಿ ಮಲ್ಗಕ್ ಬಿಡಲ್ಲ ಇವನು. ಫ್ರೆಂಡ್ಸ್, ನಾನು ಹೇಳಿಲ್ವಾ ಶಿವ ರೊಟ್ಟಿ ತಿನ್ನಲ್ಲ ಅಂತ, ಬೇಡ ಅಂತೈತೆ. ನಾನು ಮಾಡಿರೋ ಆಕಾರ ವಿಕಾರ ನೋಡ್ಬಿಟ್ಟೆ ಬೇಡ ಅಂತೈತೆ. ಇನ್ನೊಂದ್ಸಲ ಚೆನ್ನಾಗಿ ಮಾಡ್ತೀನಿ ಬಿಡಪ್ಪಿ, ಈಗಲೂ ಸಖತ್ತಾಗೆ ಬಂದೈತೆ ಟೇಸ್ಟು.
ಸರಿ.
ಎಣ್ಣೆ ಬದನೆಕಾಯಿ ಚೆನ್ನಾಯ್ತಾ ಹೋಗ್ಲಿ?
ಹ್ಞೂ,
ಖಾರ ಸ್ವಲ್ಪ ತಾನೇ?
ಖಾರ ಇಲ್ಲ ಅಷ್ಟೊಂದು.
ಅಷ್ಟೊಂದಿಲ್ಲ. ನಾನು ಬಿಸಿ ಬಿಸಿ ತಿನ್ನಲ್ಲ, ಅದಕ್ಕೆ ಖಾರ ಅನಿಸ್ತು ಅನಿಸ್ತಿದೆ.
ಹೋಯ್ ಬರೋ.
ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ಸ್ನ್ಯಾಕ್ಸು
ಕೊಡಬೇಕು, ನಾನು ತಿನ್ಬೇಕು.
ಕೊಡ್ಗಂಡಪ್ಪ. ಆಹಾ,
ನಾನು ನೀನು ನಾನು ಮತ್ತೆ ನೀನು.
ಆಯ್ತಪ್ಪ, ಇನ್ಮೇಲೆ ಅಡುಗೆ ಮಾಡಿದ್ಮೇಲೆ ನಾನು ಫಸ್ಟ್ ತಿನ್ಬಿಟ್ಟು ಆಮೇಲೆ ಕೊಡ್ತೀನಿ. ತುಂಬ ದಿನ ಆಗಿತ್ತು ಫ್ರೆಂಡ್ಸ್, ಚಳಿಗೆ ಏನಾರು ತಿನ್ನೋಣ ಅನಿಸ್ತಾ ಇತ್ತು, ಅದಕ್ಕೆ ತರಿಸ್ಕೊಂಡೆ. ಇದು ನೀರೊಟ್ಲು ಮತ್ತು ಟೊಮೊಟೊ ಚಟ್ನಿ. ಈ ಚಟ್ನಿ ತಟ್ಟೆಗೆ ಹಾಕೊಂಡು ತಿನ್ನೋಷ್ಟು ಪೇಷನ್ಸ್ ಇಲ್ಲ. ಕೆಮ್ಮು ಸ್ಟಾರ್ಟ್ ಆಗ್ಬಿಟ್ಟು ಇವೆಲ್ಲ ತಿನ್ನೋದು ಬಿಟ್ಬಿಟ್ಟಿದ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಬರ್ತಾ ಬರ್ತಾ ಫಿಲಮಲ್ಲಿ ಹೀರೋಯಿನ್ಗಳು ಬಟ್ಟೆ ಕಮ್ಮಿ ಆದಂಗೆ ಟೇಸ್ಟ್ ಕಮ್ಮಿ ಆಗ್ತಿತ್ತಪ್ಪಿ ಬೋಂಡ. ಎಂಥ ಹೋಲಿಕೆ, ಎಂಥ ಹೋಲಿಕೆ. ಫ್ರೆಂಡ್ಸ್, ಆಲ್ರೆಡಿ ನನಗೆ ಕೈ ಜಾಸ್ತಿ ನೋವಿತ್ತು, ರೊಟ್ಟಿ ತೊಟ್ಬಿಟ್ಟು ಇನ್ನಿದ್ದು ನೋವು ಸ್ಟಾರ್ಟ್ ಆಗ್ಬಿಡ್ತು ಫ್ರೆಂಡ್ಸ್. ಸಂಜೆಯಿಂದ ಮಲಗಿದ್ದೀನಿ ಕೈ ನೋವಿಗೆ ಇಲ್ಲೆಲ್ಲ. Okay friends, wishing time. Manjula sister happy birthday ಹದಿನೇಳನೇ ತಾರೀಕು.
Happy birthday.
Yashasvini ಇಪ್ಪತ್ತೆರಡಕ್ಕೆ happy birthday.
Happy birthday.
Tejas hi.
Hi.
Chaitra sister hi.
Hi.
Ravi Aditya Kumaranna ಇಪ್ಪತ್ತೊಂಬತ್ತಕ್ಕೆ happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.